ದೊಡ್ಡದಾಗಿ ಬೆಳೀತಿದೆ. ತುಂಬಾ ವರ್ಷಗಳಿಂದ ನಿವೇಶನಗಳು ಕೊಟ್ಟಿಲ್ಲ ನಗರಸಭೆ.
ಹ್ಮ್
ಇತ್ತೀಚೆಗೆ ಸಮೇತ ಸಿಎಂ ಕಾರ್ಯಕ್ರಮದಲ್ಲಿ ಇದೇ ಚರ್ಚೆ ಆಯಿತು. ಯಾಕಂದ್ರೆ ನಗರದಲ್ಲಿ ಜಾಗ ಗುರುತಿಸಿದ್ದಾರೆ ನಗರಸಭೆಯಿಂದ, ಬಟ್ ಅವರಿಗೆ ನಿವೇಶನಗಳ ಪತ್ರ ಪತ್ರ ಹಂಚಿಕೆ ಆಗ್ತಾ ಇಲ್ಲ.
ಆ, ಎಲ್ರಿಗೂ ನಮಸ್ಕಾರ. ಆ, ಮಾನ್ಯ ಶಿರಾ ಶಾಸಕರು ಆ, ಶ್ರೀ ಜಯಚಂದ್ರ ಸರ್ ಅವರು ಕಳೆದ ವಾರ ಒಂದು ಸಭೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶಿರಾ ತಾಲೂಕು ರೂರಲ್ ಅಲ್ಲಿ ಮತ್ತೆ ಸಿಟಿಯಲ್ಲಿ ಏನೇನು ನಿವೇಶನಕ್ಕೆ ಆಶ್ರಯಕ್ಕೆ ಈಗಾಗಲೇ ಜಾಗ ಗುರುತು ಮಾಡಿ ಕಂದಾಯ ಇಲಾಖೆಯಿಂದ ಹಸ್ತಾಂತರ ಮಾಡಿದ್ವಿ ಗ್ರಾಮ ಪಂಚಾಯತಿಗೆ, ಅದನ್ನು ಸೈಟ್ಸ್ ಡೆವಲಪ್ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ. ಮತ್ತೆ ವಿಶೇಷವಾಗಿ ಇವತ್ತು ನಾನು ಇಲ್ಲಿ ಬಂದಿರುವುದು ನಮ್ಮ ಶಿರಾ ನಗರಸಭೆ ಸಿ ಎಂ ಸಿಯಲ್ಲಿ ಸುಮಾರು ಒಂದು ನೂರ ಅರವತ್ತು ಎಕರೆ ಜಮೀನು ಈಗಾಗಲೇ ನಗರಸಭೆ ವಶದಲ್ಲಿ ಇದೆ ಅಂತ ನಮ್ಮ ಮಾನ್ಯ ಶಾಸಕರು ಹೇಳಿದ್ದಾರೆ. ಆ, ಮತ್ತೆ ಆ, ನಮ್ಮ ಸಿ ಎಂ ಸಿ ಅಧ್ಯಕ್ಷರು ಕೂಡ, ಮತ್ತೆ ನಮ್ಮ ತಹಸೀಲ್ದಾರ್ Sira, P D D U D C ತುಮಕೂರಿಂದ ಬಂದಿದ್ದಾರೆ, ಮತ್ತೆ ನಮ್ಮ ಕಮಿಷನರ್ ಕೂಡ ಇದ್ದಾರೆ. ಸೊ ಇದು ವಿಶೇಷವಾಗಿ ಈ ಒಂದು ತಿಂಗಳ ಒಳಗಾಗಿ ಏನೇನು ಜಾಗ ನಮಗೆ ಹಸ್ತಾಂತರ ಆಗಿದೆ ಅದನ್ನು ಫಸ್ಟು ಬೌಂಡ್ರಿ ಫಿಕ್ಸ್ ಮಾಡಿ, ಅದರಲ್ಲಿ ಏನು ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್, ಸಮತಟ್ಟು ಮಾಡುವುದು, ಬೌಂಡ್ರಿ ಫಿಕ್ಸ್ ಮಾಡುವುದು, ಪ್ಲಾಟ್ಸ್, ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್, ಆ ಡೆವಲಪ್ಮೆಂಟ್ ವರ್ಕ್ಸ್ಗೆ ಈಗಾಗಲೇ ಫಂಡ್ ಕೂಡ ಇದೆ ಸಿ ಎಂ ಸಿ ಹತ್ರ. ಸೊ ಅದನ್ನು ಮಾಡಿ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಆಯ್ಕೆ ಮಾಡಿ ಆರ್ ಜಿ ಎಚ್ ಸಿ ಎಲ್ಗೆ ಕಳಿಸೋದು ಅಂತ ನಾವು ಆ, ಮಾನ್ಯ ಶಾಸಕರು ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದು ಪ್ರಕಾರ ನಾವೆಲ್ಲ ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದೀವಿ. ಇದರಲ್ಲಿ ಈಗ ಅವ್ರು ವಿಶೇಷವಾಗಿ ಹೇಳಿರೋದು ಏನಂತ ಹೇಳಿದ್ರೆ, ಒಂದ್ ತಿಂಗಳ ಒಳಗಾಗಿ ಒಂದು ತ್ವರಿತಗತಿಯಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಎಲ್ಲಿ ಎಲ್ಲಿ ನಮ್ಗೆ ಬಾಟಲ್ ನೆಕ್ಸ್ ಬರುತ್ತೆ, ಎಲ್ಲಿ ಇಶ್ಯೂಸ್ ಬರಬಹುದು ಅಂತ ನೋಡ್ಕೊಂಡು ನಾವು ಮಾಡ್ತಾ ಇದೀವಿ. ಸೊ ಇವತ್ತು ನಾವು ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಒಂದು ಎರಡು ಮೂರು ಸರ್ವೆ ನಂಬರ್ಸ್ ಅಲ್ಲಿ ನಮ್ಗೆ ಒಂದೇ ಜಾಗದಲ್ಲಿ ಒಂದು ತೊಂಬತ್ತು ಎಕರೆ ಸಿಗುತ್ತೆ. ಸುಮಾರು ಒಂದು ಎರಡು ಸಾವಿರ, thousand eight hundred to two thousand sites ಅಲ್ಲಿ ಮಾಡ್ಬೋದು. ಸೊ ಅಲ್ಲಿ ನೋಡ್ಕೊಂಡು, ಮತ್ತೆ ಇಲ್ಲಿ ಕೂಡ ಸ್ಲಮ್ ಬೋರ್ಡ್ ಇಂದ ಕನ್ಸ್ಟ್ರಕ್ಷನ್ ಸ್ವಲ್ಪ ಸ್ಲೋ ಆಗಿ ಆಗ್ತಾ ಇದೆ. ಸೊ ಇದು ಕೂಡ ಇನ್ನೂ ಒಂದು ಒಂದ್ ತಿಂಗಳು ಮೂರ್ ತಿಂಗಳು ಒಳಗಾಗಿ ಕೊಡಬಹುದಾ ಅಂತ ಒಂದು ಚೆಕ್ ಮಾಡ್ಲಿಕ್ಕೆ ನಾವು ಬಂದಿದೀವಿ. ಇದೆಲ್ಲ ಸುಮಾರು ವರ್ಷಗಳಿಂದ ನಡೀತಾನೆ ಬರ್ತಾ ಇದೆ ಈ ಒಂದು ಕೆಲಸಗಳು. ಈಗ ಒಂದು ಅಂತಿಮಗೊಳಿಸಕ್ಕಾಗುತ್ತಾ ಅಂತ ನಾವೆಲ್ಲರೂ ಆಫೀಸರ್ಸ್ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದೀವಿ under the leadership of honourable M L A and also the ಅಧ್ಯಕ್ಷ of the C M C. So ಎಲ್ಲರೂ ಸಹಕಾರದಿಂದ ಈ ಒಂದು ಕೆಲಸ ಮಾಡ್ತಾ ಇದೀವಿ.
ಯಾಕಂದ್ರೆ ತುಂಬಾ ದಿನ ಅಧಿಕಾರಿಗಳು ಬಂದಿದ್ದಾರೆ, ನಗರಸಭೆ ಆಗಿರ್ಬೋದು, ಅಧಿಕಾರಿಗಳು ತುಂಬಾ ಜನರಿಂದ ಜನಗಳು ಕನ್ಸಿಟ್ಕೊಂಡಿದ್ದಾರೆ. ಇದು ತುಂಬಾ ವರ್ಷಗಳಿಂದ ನೆನೆಗುದಿಗೆ ಬಿದ್ದುಬಿಟ್ಟಿದೆ. ಯಾಕೆ ಇದಕ್ಕೆ ಮನೆಗಳು ಅಷ್ಟೇ ಸುಮಾರು ವರ್ಷಗಳಾಗಿದೆ. ದಯವಿಟ್ಟು ಈ ನಿಮ್ಮ ಫೀಲ್ಡಲ್ಲಿ ಆದ್ರೂ ತುಂಬಾ Thank you madam.
ಆಯ್ತು, ಆಗುತ್ತೆ. Thank you.
ಮೀಟಿಂಗ್ ಮಾಡಿ ಮೊನ್ನೆ ಅಷ್ಟೇ. ಮೊನ್ನೆ ಆಶಾ ಮೀಟಿಂಗಲ್ಲೂ ಒಂದು ಮೀಟಿಂಗ್ ಮಾಡಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ರು ಒಂದು. ರೆಡಿ ಐತೆ, ಕಂಪ್ಲೀಟ್ ರೆಡಿ ಐತೆ ಮೇಡಮ್.
ನಾನು ಹೋಗಿ ಅವ್ರು ನಾನು ಮಾತಾಡಿ ಕರ್ಕೊಂಡು ಹೋಗಿದ್ದೆ ಸಂಡೇ.
ಹ್ಮ್
ಆಮೇಲೆ ಟ್ವೆಂಟಿ ಟು ಪಾಯಿಂಟ್ ಸೆವೆನ್ ಅಲ್ಲಿ ಕ್ಲೋಸ್ ಮಾಡ್ತಾರಲ್ವ ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಅಲ್ಲಿ ಅದು ಕಿಚನ್
Kitchen
ಹ್ಮ್
kitchen kitchen
ಎಷ್ಟು ಕಾಸ್ಟ್ ಎಷ್ಟು?
toilet bathroom unit cost ಎಷ್ಟಿದೆ ಅಲ್ಲ, ಒಂದು ಒಂದು ಯೂನಿಟ್ಗೆ ಎಷ್ಟು
total five sixteen one minute ಐದು ಐದು ಲಕ್ಷ ಹದಿನಾರು ಸಾವಿರ. ಇದು
Welcome.
ಎಲ್ಲ.
But the quality is bad. Hmm
suggestion ಇದ್ರೆ ಈಗ ಹೇಳ್ಬೋದು ಮೇಡಮ್.
ಏನು ನೋಡಿ, ಫಿನಿಶಿಂಗ್ ಎಲ್ಲ ಸರಿ ಇಲ್ಲ.
ಅಲ್ಲ, ಅಲ್ಲಿ ಅಲ್ಲಿಂದ ಮೇಡಮ್, ಅದು ಈ ಫಿನಿಶಿಂಗ್ ಆಗಿದೆ, ಒಳಗಡೆ ಹೇಗಿದೆ ಗೊತ್ತಾಗೋದಿಲ್ಲ. ಆ ಕಡೆ ಕಾಂಟ್ರಾಕ್ಟ್ ಹೇಳೋಕ್ಕಾಗಲ್ಲ ಅಂತ ಹೇಳ್ತೀರಾ?
ಹೇಳಿ ಹೇಳ್ತೀನಿ, ನಾನು ಜೋರಾಗಿ ಹೇಳ್ತೀನಿ. ಅದ್ರಾಗ ಏನಿಲ್ಲ ನಮ್ಗೆ ಏನು ಕೆಲಸ.
ಈ ಈ ತಿಕ್ಕಿಲ್ಲ ಚೆನ್ನಾಗಿರುತ್ತೆ ಮೇಡಮ್, ಏನು ಪ್ರಾಬ್ಲಮ್ ತುಂಬ ಕಡಿಮೆ ಇದೆ. ಯಾಕೆಂದರೆ ಎರಡು ಫ್ಲೋರ್ ಇರುತ್ತೆ,
ಐದು ಪತ್ರ ಕೊಡಿ.
ಹ್ಮ್ ಹೌದು, ಇದನ್ನು ಬೇಗ ಮುಗ್ಸಕ್ಕೆ ಹೇಳಿ ಕಮಿಷನ್.
ಲೋಡು ರೂಫ್ ಲೋಡ್ ಎಲ್ಲ ಜಾಸ್ತಿ ಇರುತ್ತೆ.
ಹ್ಮ್
ಎಷ್ಟು ಬೇಗ ಆಗ್ಬೋದು? ಒಂದು ತಿಂಗಳು, ಎರಡು ತಿಂಗಳು.
ಹೌದು, ಇದನ್ನು ಮಾಡಿ.
ಒಂದು ಬೈಟ್ ತೊಗೊಂತೀನಿ ಲೋಕಲ್ ಮೀಡಿಯಾ.
ನಾನೇ ಮಾತಾಡಿದ್ದೀನಿ.
ಮೀಡಿಯಾ.
ಹಾಂ ಮೇಡಮ್.
ಯಾವುದೇ ಫಲಾನುಭವಿಗಳನ್ನ ಆಡ್ ಮಾಡ್ಲಿಕ್ಕೆ ಬರಲ್ಲ ಇದು.
ಅಲ್ಲೇ ಮಾಡೋದು ಇಲ್ಲ, ಇಲ್ಲಿ ದುಡ್ಡು ಕಟ್ಟಿದಾರಲ್ಲ, ಒಂದು ನಾನ್ನೂರ ಐನೂರು ಜನ
ಮತ್ತೆ ಇಲ್ಲಿ ಯಾರು ಬರೋದೇ ಇಲ್ವಾ ಅಲ್ವಾ?
ಫಲಾನುಭವಿ ಬೆನಿಫಿಷರಿ ಸೆಲೆಕ್ಷನ್ ಆಗಿದೆ ಮೇಡಮ್.
ಕಟ್ಟಿದ್ದಾರೆ.
ಹಾ,
ಸೆಲೆಕ್ಷನ್ ಆಗೈತೆ ಮೇಡಮ್, ಆವಾಗಲೇ ಕಟ್ಟಿರೋದು.
ಅಮೌಂಟ್ ಕಟ್ಸ್ಕೊಂಡು ಟೆನ್ ತೌಸಂಡ್ ಕಟ್ಟಿದ್ದಾರೆ ಆಲ್ರೆಡಿ.
ಟೆನ್ ಇಪ್ಪತ್ತು ಕೊಟ್ಟಿದ್ದಾರೆ ಮೊನ್ನೆ. ಇವಾಗ ಒಂದು ಫಾರ್ಟಿಯಿಂದ ಫಿಫ್ಟಿ ಮೆಂಬರ್ಸ್ ಒಂದು ಲಕ್ಷ ಇವಾಗ ಕಟ್ಟಿದ್ದಾರೆ. ನಾವು ಅವ್ರಿಗೆ ಹೇಳ್ತಾ ಇದ್ವಿ ಕಟ್ಟಿ ಅಂತ. ಇನ್ನೂ ಒಂದು ಮುನ್ನೂರು ಮುನ್ನೂರೈವತ್ತು ಜನ ಕಟ್ಟಬೇಕು.
ಇಲ್ಲಿ ಯಾರು general?
General madam, S C S C S C
ಇಲ್ಲ, ಟೋಟಲ್ ಎಲ್ಲರಿಗೂ ಎಲ್ಲರಿಗೂ.
ಹಾ, ಎಲ್ಲರಿಗೂ.
ಇದರಲ್ಲಿ ಎಷ್ಟು?
ಬಟ್ ಯಾಕೆ ಕೆಲಸನೇ ಆಗ್ತಾ ಇಲ್ಲ?
Five one one lakh.
ಹೋಗ್ತಾ ಇರಬೇಕು. ಸೊ ಇದರಲ್ಲಿ ನಿಮ್ಗೆ ರೆಡಿ ಇದ್ರೆ ಕಳಿಸಿ.
ನಾಳೆನೇ ಅಪ್ಲೋಡ್ ಮಾಡ್ತಾರೆ ಡಾಕ್ಯುಮೆಂಟ್ಸ್ ಎಲ್ಲ ಬರ್ಕೊಂಡು.
ಇಲ್ಲ, ಅಪ್ಲೋಡ್ ಮಾಡಿದ್ವಿ ಮೇಡಮ್, ಇದು ಅಪ್ಲೋಡ್ ಮಾಡಿದ್ವಿ,
ಹಾ,
ಒಂದು ಅರ್ಧ ಮಾಡಿದ್ದೀವಿ, ಇನ್ನೊಂದು ಅರ್ಧ ಮಾಡಿಲ್ಲ.
ಮಾಡೋರ. ಹಾಂ.
ಹೇಳ್ತೀನಿ, ಆ ನಂಬರ್ಸ್ ಬರಬೇಕು. ಆವಾಗ ನಮ್ಗೆ ರಿಯಲ್ ಪ್ರೋಗ್ರೆಸ್ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಇದು ಸುಮ್ಮನೆ ಚರ್ಚೆಯಲ್ಲಿನೇ ಇರುತ್ತೆ.
ಹೌದು,
ಹಾ.
ತೌಸಂಡ್ ಆಯ್ತು.